ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹೌದು ವೀಕ್ಷಕರೇ, ಮರಾಠಿ ಪುಂಡರನ್ನ ಬಂಧಿಸಿ ಗಡಿಪಾರು ಮಾಡುವಂತೆ ಆಗ್ರಹಿಸಿ ರಾಜ್ಯಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಬೆಳಗಾವಿ ಜಿಲ್ಲೆಯ ಬಾಳಿಕುಂದ್ರಿ ಗ್ರಾಮದಲ್ಲಿ ಮರಾಠಿ ಬರಲ್ಲ, ಕನ್ನಡದಲ್ಲಿ ಮಾತನಾಡಿ ಎಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಪ್ರಕರಣ. ಕೂಡಲೇ ಮರಾಠಿ ಪುಂಡರನ್ನ ಬಂಧಿಸಬೇಕು, ಜೊತೆಗೆ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸಿ ಇವತ್ತು ಆನೇಕಲ್ ಪಟ್ಟಣದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಶಿವರಾಮೇಗೌಡರು ಮತ್ತು ಕರವೇ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಪ್ರತಿಭಟನಾಕಾರರು ಆನೇಕಲ್ ಪಟ್ಟಣದ ರಾಘವೇಂದ್ರ ವೃತ್ತದಿಂದ KSRTC ಬಸ್ ನಿಲ್ದಾಣದವರೆಗೆ ಬೃಹತ್ ಕಾಲ್ನಡಿಗೆ ಜಾಥಾ ನಡೆಸಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಮರಾಠಿ ಪುಂಡರನ್ನ ಕೂಡಲೇ ಬಂಧಿಸಬೇಕು ಹಾಗೆ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಈ ವೇಳೆ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಇನ್ನು ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮರ ಸೇನೆಯ ಅಧ್ಯಕ್ಷ ಜಗದೀಶ್ ಗೌಡ, ಬೆಂಗಳೂರು ಅಧ್ಯಕ್ಷ ಶಂಕರ್, ಯಲಹಂಕ ಅಧ್ಯಕ್ಷ ಗುರು ಆನೇಕಲ್, ತಾಲೂಕು ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಶಶಿ ವಿಜಿ, ಪ್ರಧಾನ ಕಾರ್ಯದರ್ಶಿ ಶೇಖರ್, ಸಮರ ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಸನತ್, ರೈತ ಘಟಕದ ಚಂದ್ರು ಮಾದೇಶ್, ಮುನಿಕೃಷ್ಣ, ಮುಸ್ತಾಕ್ ಶೇಖರ್, ಪ್ರಕಾಶ್ ನಾಗರಾಜ್, ಶುಭರಾತ್ರಿ ನಗರಾಧ್ಯಕ್ಷ ಆನಂದ್ ಮತ್ತು ಕರವೇ ಮುಖಂಡರು ಹಾಜರಿದ್ದರು. ವರದಿ Vedamurthy, PUBLIC NETWORK TV Karnataka.
Marathi ಪುಂಡರ ಮರಾಠಿ ಪುಂಡರನ್ನ ಧಿಕ್ಕರಿಸಿ, ಧಿಕ್ಕರಿಸಿ. ಕನ್ನಡಿಗರ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠಿ ಪುಂಡರಿಗೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಪ- ಮರಾಠ ಪುಂಡರಿಗೆ, ಮರಾಠ ಪುಂಡರಿಗೆ, ನಾಡದ್ರೋಹಿ ಮರಾಠ ಪುಂಡರಿಗೆ, ಅಭಿಮಾನಿ ಕನ್ನಡಿಗರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಎಂಎಸ್ ಕುತಂತ್ರಿಗಳಿಗೆ, ಶಿವಸೇನೆ ಕುತಂತ್ರಿಗಳಿಗೆ, ಕನ್ನಡ ವಿರೋಧಿ ಮರಾಠ ಪುಂಡರಿಗೆ ಶಿಕ್ಷಿಸಿ, ಶಿಕ್ಷಿಸಿ, ಮರಾಠ ಪುಂಡರನ್ನು ಶಿಕ್ಷಿಸಿ, ಶಿಕ್ಷಿಸಿ, ಶಿಕ್ಷಿಸಿ ಮರಾಠ ಪುಂಡರನ್ನು, ಮರಾಠ ಪುಂಡರನ್ನು.
ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠ ಪುಂಡರನ್ನು, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠ ಪುಂಡರ.
ನಮ್ಮ ರಾಜ್ಯಾಧ್ಯಕ್ಷರು ಶಿವರಾಮೇಗೌಡರು ನಮ್ಮ ಆನೇಕಲ್ಲು ಗಡಿಭಾಗದಲ್ಲಿ ಏನು ಇವತ್ತು ಸಾಂಕೇತಿಕವಾಗಿ ಈ ಬಂದನ್ನು ನಂಬ್ಕೊಂಡಿದ್ರು, ಇದನ್ನು ಖಂಡಿಸಿ ಏನು ನಮ್ಮ ಬೆಳಗಾವಿ ಗಡಿ ಭಾಗದಲ್ಲಿ ಎಂ ಎಸ್ ಪುಂಡ್ರು ಇದೇ ರೀತಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನಮ್ಮ ಕನ್ನಡಿಗರ ಮೇಲೆ ಹಲ್ಲೆಯನ್ನು ಮಾಡ್ತಾವ್ರೆ. ಇದನ್ನು ನಮ್ಮ ರಾಜ್ಯ ಸರ್ಕಾರ, ಅದೇ ನಮ್ಮ ಗಡಿ ಭಾಗದಲ್ಲಿರೋ ಲಕ್ಷ್ಮೀ ಹೆಬ್ಬಾಳ್ ಹೆಬ್ಬ ಹೆಬ್ಬಾಳ್ಕರ್ ಅವರು ನಮ್ಮ ಕನ್ನಡಿಗರಿಗೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆ ಗಡಿ ಭಾಗದಲ್ಲಿ ದೊಡ್ಡ ಹೋರಾಟವನ್ನು ಮಾಡ ಮಾಡೋ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ರೀತಿ ನಮ್ಮ ಏನು ಒಂದು ನೀವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಬರ ಕನ್ನಡನ ಮಾತಾಡಿದ್ರೆ ಏನೋ ಬೇರೆ ಭಾಷೆಗಳಲ್ಲಿ ಮಾತಾಡೋಕ್ಕಾಗ್ತೈತಾ? ನೀವು ಗಡಿ ಭಾಗದಿಂದ ಬಂದು ನೀವು ಕನ್ನಡ ಕಲಿಬೇಕು. ಕನ್ನಡ ಕಲ್ತಿಲ್ಲ ಅಂದರೆ ನಿಮ್ಮ ಗಡಿ ಭಾಗದ ಗಡಿ ಬಾಡಿ ದಾಟಿ ಯಾಕೆ ಬರ್ತೀರಾ ನೀವು? ನಿಮ್ಮ ಮಹಾರಾಷ್ಟ್ರ ಆ ಭಾಗದಲ್ಲಿ ನೀವು ಇದ್ಕೊಳ್ಳಿ, ನಮ್ಮ ಕನ್ನಡ ಕನ್ನಡಿಗರಿಗೆ ಯಾಕೆ ತೊಂದರೆ ಕೊಡ್ತೀರಾ? ಈ ರೀತಿ ತೊಂದರೆ ಕೊಟ್ಕೊಂಡು ಕೊಟ್ಕೊಂಡು ನಮ್ಮ ಕನ್ನಡಿಗರ ಕನ್ನಡಿಗರನ್ನು ಕೆಳ ಕೆಣಕ್ತಾ ಇದ್ದಾರೆ. ಇದೇ ರೀತಿ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಮತ್ತು ಅಲ್ಲಿರೋ ಸಚಿವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈ ಪರ ಪರೋಡಿ ತಲೆ ಹಿಡ್ಕು ತಲೆ ಹಿಡ್ಕ ಮರಾಠಿ ಪುಂಡ್ರು ಏನು ನಮ್ಮ ಕನ್ನಡದ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಏಕಾಏಕಿ ಹಲ್ಲೆ ಮಾಡಿ, ಯಾಕೆ ಅಂತಂದರೆ ಕನ್ನಡ ಮಾತಾಡಿ ಕನ್ನಡ ಟಿಕೆಟ್ ತಗೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ನೀವು ಮರಾಠಿಲಿ ಮಾತಾಡಿ ಅಂತ ಕೇಳಿ ಅವರು ಮಾತಾಡಲ್ಲ, ನಾವು ಕನ್ನಡ ಮಾತಾಡ್ತೀವಿ, ಇದು ಕರ್ನಾಟಕ ಅಂತೇಳಿ ಟಿಕೆಟ್ ಕೊಡೋ ನೆಪದಲ್ಲಿ ನೀವು ಊರಿಗೆ ಬನ್ನಿ ನೋಡ್ಕೋತೀವಿ ಅಂತ ಆ ಊರಿಗೆ ಹೋದಂಥ ಬಸ್ಸನ್ನ ಕಂಡಕ್ಟ್ರು ಮತ್ತು ಡ್ರೈವರನ್ನ ಮಾರಣಾಂತಿಕ ಹಲ್ಲೆ ಮಾಡಿದಂತಹ ರಣಹೇಡಿಗಳು, ನಿಮಗೆ ತಾಕತ್ತಿದ್ರೆ, ನಿಮಗೆ ಗಂಡಸ್ತನ ಇದ್ರೆ ಇನ್ನು ಮುಂದೆ ನಿಮ್ಮ ಪುಂಡಾಟಿಗೆನ ಈ ಕೂಡಲೇ ನಿಲ್ಲಿಸಬೇಕು. ನಿಮ್ ಯೋಗ್ಯತೆ ಇದ್ರೆ, ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ. ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಇಲ್ಲ, ನಿಮಗೆ ಯೋಗ್ಯತೆನೂ ಇಲ್ಲ. ಕರ್ನಾಟಕದ ಅನ್ನ ಬೇಕು, ನೀರು ಬೇಕು, ಗಾಳಿ ಬೇಕು, ಆದ್ರೆ ಕನ್ನಡ ಬೇಡವಾ? ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ಪದೇ ಪದೇ ನೀವು ಪ ಈ ತರ ಖ್ಯಾತೆ ತೆಗಿತಾ ಇದ್ರೆ ನಿಮಗೆ ನಾವೇ ತಕ್ಕ ಶಾಸ್ತಿಯನ್ನ ಮಾಡ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವರನ್ನ ಗಡಿಪಾರ್ ಮಾಡಬೇಕು. ಇಲ್ಲದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಪಣ ಮನೆ ನುಗ್ಗಿ ಹಲ್ಲೆ ಮಾಡ್ಬೇಕಾಗ್ತದೆ. ಇದಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಆಗ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಇದು ಎಷ್ಟು ಪದೇ ಪದೇ ಕನ್ನಡಿಗರ ಮೇಲೆ ದರ್ಪ, ಇದು ಸಹಿಸಲ್ಲ, ಇದು ನಿಲ್ಬೇಕು. ನಿಮ್ಮ ಯೋಗ್ಯತೆ ಇದ್ರೆ, ಕನ್ನಡ ನಾಡಿನಲ್ಲಿ ಬದುಕೋ ಯೋಗ್ಯತೆ ಇದ್ರೆ ಬದುಕಿ, ಇಲ್ಲ ಅಂದ್ರೆ ಜಾಗ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡಿ.
ಇಲ್ಲ ಅಂದ್ರೆ ನೀವು ಇದೇ ತರ ಮುಂದುವರಿಸಿದ್ರೆ ನಾವು ಕೈಗೆ ಬಳೆ ತೊಟ್ಕೊಂಡಿಲ್ಲ ಕನ್ನಡಿಗರು, ಮನೆ ನುಗ್ಗಿ ಎಳ್ಕೊಂಡ್ ಬಂದು ಬಾರಿಸ್ಬೇಕಾಗ್ತದೆ, ನಿಮ್ಮನ್ನು ಓಡಿಸ್ಬೇಕಾಗ್ತದೆ, ಮರಾಠಿ ನಾಡಿಗೆ ಓಡಿಸ್ಬೇಕಾಗುತ್ತೆ. ನಿಮ್ಮ ಕನ್ನಡ ನಾಡಲ್ಲಿ ಜಾಗ ಇಲ್ಲ, ನಿಮಗೆ ಬದುಕಕ್ಕೆ ಯೋಗ್ಯತೆ ಇಲ್ಲ. ಒಬ್ಬ ನೌಕರರಿಗೆ ನೀವು ಈ ರೀತಿ ಹಲ್ಲೆ ಮಾಡೋದು ಇದು ಎಷ್ಟು ಸರಿ? ಈ ಕೂಡಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರು ದಯಮಾಡಿ ಅವರನ್ನ ಗೂಂಡಾ ಆಕ್ಟ್ ಬಂಧಿಸಿ ಅವ್ರ ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಜೈಲ್ಗೆ ಕಟ್ಟಬೇಕು, ಅವ್ರನ್ನ ಕರ್ನಾಟಕದಿಂದ ಗಡಿಪಾರು ಮಾಡ್ಬೇಕು. ಅವ್ರಿಗೆ ಇರಾಕ್ ಯೋಗ್ಯತೆ ಇಲ್ಲ. ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಮಾಡೋದು, ಈ ತರ ದಬ್ಬಾಳಿಕೆ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಸಹಿಸೋದಿಲ್ಲ. ಇದು ಸಾಂಕೇತಿಕವಾದ ಹೋರಾಟ ಅಷ್ಟೇ, ಇದು ಸಾಂಕೇತಿಕ. ನೀವು ಈಗಲೇ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ. ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬೀದಿಗಿಳಿದ್ರೆ, ಈಗಾಗಲೇ ಬೀದಿಗಿಳಿತಾ ಇದ್ದಾರೆ, ಬೀದಿಗಿಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವೇ ಈ ಮರಾಠ ತೊಲೆಹಿಡಿಕರನ್ನ ಕರ್ನಾಟಕದಿಂದ ಓಡಿಸ್ಬೇಕಾಗ್ತದೆ. ಎಚ್ಚೆತ್ಕೊಳ್ಳಿ, ಈ ಕೂಡಲೇ ಬಂಧಿಸಿ ಅವ್ರನ್ನ ಫಸ್ಟು ಗುಂಡಿಡಿ, ಅವ್ರ ಕಾಲ ಗುಂಡಿಡಿ. ಇನ್ನೊಂದ್ಸಾರಿ ಈ ಕೆಲಸ ಮಾಡೋದಿಲ್ಲ ಈ ಪುಂಡ್ರು. ಹಾಗಾಗಿ ನೇರವಾದ ಎಚ್ಚರಿಕೆ ಸಾಂಕೇತಿಕ ಪ್ರತಿಭಟನೆಯಿಂದ ಅವರ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆ. ಯಾಕೆಂದ್ರೆ ಈ ಮುಖಾಂತರ ಈ ಪುಂಡರನ್ನ ಬಂಧಿಸಿ ಅವ್ರನ್ನ ಜೈಲ್ಗಟ್ಟಬೇಕು. ಇಲ್ಲ ಅಂದ್ರೆ ರಕ್ಷಣಾ ವೇದಿಕೆ ಮುಂದಿನ ಹೋರಾಟ ಕ್ರಾಂತಿಕಾರಿ ಹೋರಾಟ ಆಗಿರ್ತದೆ. ಒಂದು ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೀನಿ.
ಬಸ್ ಕಂಡಕ್ಟರ್ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದ ಮರಾಠ ಗೂಂಡಾಗಳಿಗೆ ಸ್ವಾಭಿಮಾನಿ ಕನ್ನಡಿಗರ ಹೋರಾಟಕ್ಕೆ.